ಮೂವಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡೋ ಅಂತ, ಫ್ಯಾಮಿಲಿ ಫುಲ್ ಕೂತ್ಕೊಂಡು ನೋಡೋ ಅಂತ ಮೂವಿ.
ಚೆನ್ನಾಗಿ ಬಂದಿದೆ ಮೂವಿ. ಸಚಿನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ. ಕಿಶೋರು ಒಳ್ಳೆ ಆ್ಯಕ್ಟಿಂಗು, ಕ್ಲೈಮ್ಯಾಕ್ಸು, sangeethabhat. ಆ್ಯಕ್ಚುಲಿ ಎಲ್ಲ ಫಿಲಿಮ್ ಎಲ್ಲರೂ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ ಮೂವಿ. ಹಾಂ, ಆಲ್ the best.
Story ತುಂಬ ಚೆನ್ನಾಗೇ ಇದೆ. ಸಚಿನ್ ಅವ್ರದ್ದು ಹಾಗೂ ಎಲ್ಲರದ್ದು ಆ್ಯಕ್ಟಿಂಗು ಚೆನ್ನಾಗೇ ಇದೆ. ಖಂಡಿತ ಈ ಮೂವಿ ಬಂದು ನೋಡ್ಬೋದು ಅಂತ ಹೇಳ್ತೀನಿ. Thank you.
ಆ ಮೂವಿ ತುಂಬ ಚೆನ್ನಾಗಿತ್ತು. ಸಚಿನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಪ್ಲಾಟು ತುಂಬ ಚೆನ್ನಾಗಿತ್ತು. It's a must watch. Thank you.
ತುಂಬ ಚೆನ್ನಾಗಿದೆ ಮೂವಿ. ಸಚಿನ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಓವರ್ ಆಲ್ ಮೂವಿ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. It's a very nice movie, please come and watch.
Movie ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಚೆನ್ನಾಗಿದೆ, ಆಕ್ಚುಲಿ ಡಿಫ್ರೆಂಟ್ ಆಗಿದೆ, ಎಲ್ಲರೂ ನೋಡ್ಬೋದು. Thank you.
ಒಳ್ಳೆ ಕಂಟೆಂಟು ನೋಡಿ, ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಸಪೋರ್ಟ್ ಮಾಡಿ kannada ಫಿಲಮ್ಸ್ನ.
ಒಬ್ಳು ತಾಯಿ ಮಗುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದೆ.